ರಕ್ಷಾ ರಾಜೇಶ್ವರಿ ವೃತ್ತಿಪರ ಜ್ಯೋತಿಷಿ, ಸಂಖ್ಯಾಶಾಸ್ತ್ರಜ್ಞ, ಭೌತಿಕ ಆಧ್ಯಾತ್ಮಿಕ ಗುರು, ಲಾ ಆಫ್ ಅಟ್ರಾಕ್ಷನ್ ಕೋಚ್. ಉಪ್ಪನ್ನು ಶಕ್ತಿಯುತ ಜ್ಯೋತಿಷ್ಯ ಪರಿಹಾರವಾಗಿ ಬಳಸಲಾಗುತ್ತದೆ. ಉಪ್ಪು ವಾಸ್ತು ದೋಷವನ್ನು ನಿವಾರಿಸುತ್ತದೆ ಮತ್ತು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತದೆ. ಅನುಸರಿಸಲು ಸುಲಭವಾದ ವಾಸ್ತುಶಾಸ್ತ್ರದ ಸಲಹೆಗಳಲ್ಲಿ ಒಂದೆಂದರೆ ಸಮುದ್ರದ ಉಪ್ಪನ್ನು ನಿಮ್ಮ ಮನೆ ಮತ್ತು ಸುತ್ತಮುತ್ತ ಉದಾರವಾಗಿ ಸಿಂಪಡಿಸುವುದು. ನಿಮ್ಮ ಮನೆಯಲ್ಲಿ ಸಮುದ್ರದ ಉಪ್ಪಿನ ಸ್ವಲ್ಪ ಭಾಗಗಳನ್ನು ಇಡುವುದರಿಂದ ಎಲ್ಲಾ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕಲು ಸಾಧ್ಯವಾಗುತ್ತದೆ. ಮನೆಯ ಶಕ್ತಿ. ನಂತರ ನಿಮ್ಮ ಮನೆಯನ್ನು ಉಪ್ಪು ನೀರಿನಿಂದ ಸ್ವಚ್ಛಗೊಳಿಸುವುದು ಒಳ್ಳೆಯದು. ಒಂದು ಕಪ್ ಅಥವಾ ಎರಡು ನೀರಿನಲ್ಲಿ ಒಂದು ಟೀ ಚಮಚ ಉಪ್ಪಿನಿಂದ ತಯಾರಿಸಿದ ಸೌಮ್ಯವಾದ ಉಪ್ಪುನೀರಿನ ದ್ರಾವಣದೊಂದಿಗೆ ವಾರಕ್ಕೊಮ್ಮೆ ಮೇಲ್ಮೈಗಳನ್ನು ಸ್ವಚ್ಛಗೊಳಿಸುವುದು ಕೆಟ್ಟ ಶಕ್ತಿಯನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ಸಾಮಾನ್ಯ ಮನೆಯ ಬಳಕೆಗೆ ಸೌಮ್ಯವಾದ ಜೀವಿರೋಧಿಯಾಗಿದೆ. ಅದನ್ನು ಒಂದು ಬಟ್ಟಲಿನಲ್ಲಿ ಇಡುವುದನ್ನು ಖಚಿತಪಡಿಸಿಕೊಳ್ಳಿ. ಇದು ನಿಮ್ಮ ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಇದನ್ನು ತೆರೆದ ಬಟ್ಟಲಿನಲ್ಲಿ ಇಡಬೇಕು ಮತ್ತು ಉತ್ತಮ ಫಲಿತಾಂಶಗಳಿಗಾಗಿ ವಾರಕ್ಕೊಮ್ಮೆ ಬದಲಾಯಿಸಬೇಕು. ಇದು ಶೌಚಾಲಯಗಳ ವಾಸ್ತು ದೋಷವನ್ನು ಸಂಪೂರ್ಣವಾಗಿ ತೆಗೆದುಹಾಕುತ್ತದೆ. ಒಬ್ಬ ವ್ಯಕ್ತಿಯು ಆರ್ಥಿಕ ಬಿಕ್ಕಟ್ಟಿನ ಮೂಲಕ ಹೋಗುತ್ತಿದ್ದರೆ, ಪರಿಸ್ಥಿತಿಯನ್ನು ಪರಿಣಾಮಕಾರಿಯಾಗಿ ನಿವಾರಿಸಲು ಉಪ್ಪನ್ನು ಬಳಸಬಹುದು ಎಂದು ವಾಸ್ತುಶಾಸ್ತ್ರವು ನಮಗೆ ಹೇಳುತ್ತದೆ. ಇದಕ್ಕಾಗಿ ಗಾಜಿನ ಬಟ್ಟಲಿನಲ್ಲಿ ನಾಲ್ಕೈದು ಲವಂಗದ ಜೊತೆಗೆ ಎರಡು ಚಮಚ ಉಪ್ಪನ್ನು ಹಾಕಿ ಮನೆಯ ಮೂಲೆಯೊಂದರಲ್ಲಿ ಯಾರಿಗೂ ಕಾಣದಂತೆ ಇಡಿ. ಒಬ್ಬರು ಹೀಗೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಹಣದ ಹರಿವಿಗೆ ಇರುವ ಎಲ್ಲಾ ಅಡೆತಡೆಗಳು. ಸ್ನಾನ ಮಾಡುವಾಗ ಸ್ನಾನದ ನೀರಿನಲ್ಲಿ ಒಂದು ಚಮಚ ಕಲ್ಲು ಉಪ್ಪನ್ನು ಸೇರಿಸಿ. ಕನಿಷ್ಠ ಇಪ್ಪತ್ತೊಂದು ದಿನಗಳ ಕಾಲ, ಸುಮಾರು ಮೂರು ವಾರಗಳು, ಈ ಉಪ್ಪು ನೀರನ್ನು ಬಳಸಿ ಸ್ನಾನ ಮಾಡಿ ಮತ್ತು ನಂತರ ವಾರಕ್ಕೆ ಎರಡು ಬಾರಿ ಮುಂದುವರಿಸಿ. ನಾವು ಈ ಉಪ್ಪುನೀರಿನೊಂದಿಗೆ ಸ್ನಾನ ಮಾಡುವಾಗ ನಿಮ್ಮ ಸೆಳವು ಎಲ್ಲಾ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಮತ್ತು ನೀವು ನಿಜವಾಗಿಯೂ ತಾಜಾ ಮತ್ತು ಸ್ವಚ್ಛವಾಗಿರುತ್ತೀರಿ. ಉಪ್ಪು ಸಹ ವಿಷವನ್ನು ಹೀರಿಕೊಳ್ಳುತ್ತದೆ ಮತ್ತು ಸ್ವಚ್ಛಗೊಳಿಸುತ್ತದೆ. ಉಪ್ಪು ದೇಹದಿಂದ ವಿಷವನ್ನು ಹೀರಿಕೊಳ್ಳುತ್ತದೆ ಮತ್ತು ನಿಮ್ಮ ಸ್ನಾಯುಗಳನ್ನು ವಿಶ್ರಾಂತಿ ಮಾಡಲು ಸಹಾಯ ಮಾಡುತ್ತದೆ.